ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಒಂದು ಹೊಸ ಅಪ್ಡೇಟ್ ಅನ್ನ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಯಾವಾಗ ಹಾಕ್ತಾರೆ ಏನು ಅಂತ, ಅದು ಆರು ಸಾವಿರ ಹಾಕ್ತಿವಿ ಅಂತ ಬೇರೆ ಹೇಳಿದ್ದಾರೆ. ತಿಳಿತಾ ಹೋಗೋಣ. ಏಪ್ರಿಲ್ ಎರಡನೇ ವಾರದಲ್ಲಿ ಹಣ ಹಾಕ್ತಿವಿ ಅಂದ್ರು, ಹಾಕ್ಲಿಲ್ಲ. ನಾಲ್ಕು ದಿನದ ಹಿಂದೆ ಸಮಾವೇಶದಲ್ಲಿ ಹೇಳ್ತಾರೆ ಏಪ್ರಿಲ್ ಎಂಡಿಂಗ್ ಅಲ್ಲಿ ಹಾಕ್ತಿವಿ ಅಂತ. ಇವತ್ತೇ ಮೂವತ್ತನೇ ತಾರೀಕು ಕೊನೆ ಆಯ್ತು. ಸೊ ಇವತ್ತು ಕೂಡ ಹಾಕ್ಲಿಲ್ಲ. ಇವಾಗ ಯಾವ ಹೊಸ ಡೇಟ್ ಅಪ್ಪ, ಇಷ್ಟೆಲ್ಲ ಡೇಟ್ಸ್ ಕೂಡ ಕಾರಣ ಕೂಡ ಇದೆ ಮಾಧ್ಯಮದವರು. ಸೊ ಅವ್ರಿಗೆ thanks ಹೇಳ್ಬೇಕು. ಯಾಕಂದ್ರೆ ನಮ್ಮಂತ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಯೂಟ್ಯೂಬರ್ಸ್ ಆಗಿರ್ಲಿ, ಅವ್ರನ್ನ ಕೇಳಿ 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 ಇಷ್ಟ ಹಾಕ್ತಾ ಇದಾರೆ ಅಂದ್ರೆ, ಕೇಳ್ತಾ ಇದ್ರೆ ನಾವು ಸ್ಕೀಮ್ಸ್ ಹಣದ ಬಗ್ಗೆ ವರ್ಷಕ್ಕೊಮ್ಮೆ ಹಾಕ್ತಾರೆ ಅನ್ನೋ ಗೊತ್ತಿಲ್ಲ. ಅವ್ರು ಹೇಳ್ದಂಗೆ ಹಾಕತ್ತೆ, ಯಾವ್ದೋ ಒಂದು ಹಬ್ಬಕ್ಕೋ ಅವ್ರ ಎಲೆಕ್ಷನ್ ಇದ್ದಾಗೋ ಹಾಕೋ ತರನೇ ಅನ್ಸ್ಬಿಡುತ್ತೆ. ಇವ್ರಂಗ್ ಮಾಡ್ಬಿಟ್ರೆ ಸರಿಯಾಗಿ ಹಾಕಿಲ್ಲ ಅಂದ್ರೆ. ಇಷ್ಟೊತ್ತಿಗೆ ಇಪ್ಪತ್ತನೇ ಕಂತಿನ ಹಣ ಬರ್ಬೇಕಾಗಿತ್ತು, ಇನ್ನು ಹತ್ತೊಂಬತ್ತು ಕೂಡ ಹಾಕಿಲ್ಲ. ಈಗ ಹೊಸ ಡೇಟ್ ಯಾವ್ದು ಕೊಟ್ಟಿದಾರಪ್ಪ ಅಂದ್ರೆ ಸೀದಾ ಬರೋಬ್ಬರಿ ಒಂದು ಹದಿನೈದು ದಿನ ಮುಂದಕ್ಕೆ ಕೊಡ್ಸಿದ್ದಾರೆ. ಮೇ ಮೂರನೇ ವಾರದಲ್ಲಿ ನಾವು ಮೂರ್ ಕಂತಿಂದು ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಮೂರ್ ಕಂತು ಸೇರಿ ಒಟ್ಟಿಗೆ ಆರ್ ಸಾವಿರ ಹಾಕ್ತಿವಿ. ಹದಿನೆಂಟನೇ ಕಂತು ಕೂಡ ಒಂದ್ ಹತ್ತು ಪರ್ಸೆಂಟ್ ಜನಕ್ಕೆ ಬಂದಿಲ್ಲ, ಅದನ್ನೂ ಹಾಕ್ತಿವಿ. ಪೆಂಡಿಂಗ್ ಹಣ ಹತ್ತೊಂಬತ್ತು ಇಪ್ಪತ್ತು ಅಂತ ಹೇಳ್ತಾ ಇದ್ದಾರೆ. ಹದಿನೈದು ದಿನ ಏನು ಮಾತಾಡಂಗಿಲ್ಲ, ಅವ್ರು ಹೇಳ್ಬಿಟ್ಟಿದ್ದಾರೆ ಈಗ. ಅಂಡ್ ನಿಮ್ದು ಏನೇ ಕಮೆಂಟ್ಸ್ ಇದ್ರು, ಅಭಿಪ್ರಾಯ ಇದ್ರು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ನನಗೇನೋ ಅನ್ಬೇಡಿ. ನಾನು ಆಸ್ ಎ ಇನ್ಫಾರ್ಮರ್ ಆಗಿ ನಿಮ್ಗೆ ತಿಳಿಸ್ತಾ ಇರ್ತೀನಿ ಅಷ್ಟೇ. ನಾನು ನಿಮ್ ತರನೇ, ನಮಗೆ ನೋಟಿಫಿಕೇಶನ್ ಬರುತ್ತೆ, ಅದನ್ನ ನಾವು ನಿಮಗೆ ತಿಳಿಸ್ತೀವಿ ಹಿಂಗ್ ಹಿಂಗ್ ಆಗಿದೆ ಅಂತಂದು. ದಯವಿಟ್ಟು ನಿಮ್ದು ಏನೇ ಇದ್ರು ಕೂಡ ಸರ್ಕಾರಕ್ಕೆ ಹೇಳಿ ಅದನ್ನ ಕಮೆಂಟ್ ಮುಖಾಂತರ. Thank you so much.